ಮನೋರಂಜನೆ ಸಿಕ್ಕೋದೇ ಫಿಲಮ್ಗಳಿಂದ. ಅಂಥ ಫಿಲಮ್ಗಳೇ ಇಲ್ಲ ಅಂದರೆ ಏನಾಗತ್ತೆ? ನಾನು ಹೇಳ್ತಾ ಇರೋ ವಿಷಯ ನಿಮ್ಗಳ ಮನಸ್ಸಲ್ಲೂ ತುಂಬ ಓಡ್ತಾ ಇರುತ್ತೆ. ಹೌದು, ಇದು ಸತ್ಯ ಅಂತ ಅನಿಸುತ್ತೆ. ಆವಾಗ ಹಳೆ ಕಾಲದಲ್ಲಿ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಹಳ್ಳಿಗಳಿಂದ ಬಂಡಿಗಳು ಕಟ್ಕೊಂಡು ಫ್ಯಾಮ್ಲಿ ಫ್ಯಾಮ್ಲಿನೇ ಒಂದು ಐದಾರು ಫ್ಯಾಮ್ಲಿ ಎಲ್ಲ ಜೊತೆಗೆ ಬರ್ತಿದ್ದರು. ಆಗೆಲ್ಲ ಹಬ್ಬ ಬಂದರೆ ಅದೊಂದು ಇಷ್ಟ ಏನಂದರೆ ಯಾವ್ದು ಹೊಸ ಪಿಕ್ಚರ್ ಬಂದಿದೆ, ಅದು ನೋಡಬೇಕು, ಅದಕ್ಕೆ ಹೋಗಬೇಕು ಅಂತ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಮಾಡಿ ಬಂದಿರೋ ನೆಂಟರು ಹೆಣ್ಮಕ್ಳೆಲ್ಲ ಬಂದಿರ್ತಾರಲ್ವ, ಅವ್ರನ್ನೆಲ್ಲ ಕರ್ಕೊಂಡು ನಾವು ಥಿಯೇಟ್ರಿಗೆ ಹೋಗ್ತಿದ್ವಿ. ಆವಾಗ ಫಿಲಮ್ಗಳು ಯಾವುದೇ ಬಂದರೂ ಚೆನ್ನಾಗಿಲ್ಲ, ಇದು ಹಂಗಿದೆ ಹೀಗಿದೆ ಅಂತೇಳ್ಬಿಟ್ಟು ಯಾರೂ ಹೇಳ್ತಾನೇ ಇರಲಿಲ್ಲ. ಅವಾಗೆಲ್ಲ ಪಿಕ್ಚರ್ಗಳು ನೋಡಬೇಕಂದ್ರೇ ಒಂದು ಖುಷಿ. ಶಿವರಾತ್ರಿ ಹಬ್ಬ ಬಂದರೆ ಜಾಗರಣೆ ಮಾಡ್ತಿದ್ವಿ. ಅವಾಗೆಲ್ಲ ಜಾಗರಣೆ ಮಾಡಬೇಕು ಅಂದ್ಬಿಟ್ಟು ಆ ಫಿಲಮ್ಗಳ್ಗೆ ಹೋಗ್ತಿದ್ರು ರಾತ್ರಿಯೆಲ್ಲ ಪೂರ್ತಿ ಫ್ಯಾಮ್ಲಿ. ಈಗೆಲ್ಲ ಮನೆಯಲ್ಲೇ ಟಿ ವಿ ಇರುತ್ತೆ, ಎಲ್ಲ ಟಿ ವಿಗಳು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಅವಾಗೆಲ್ಲ ಫಿಲಮ್ಗಳು ರಿಲೀಸ್ ಆದರೆ ಎರಡು ವರ್ಷ ಆದರೂ ಮೂರು ವರ್ಷ ಆದ್ರೂ ಬರ್ತಾಯಿರಲಿಲ್ಲ ಟಿ ವಿಯಲ್ಲಿ. ಈಗ ಫಿಲಮ್ ರಿಲೀಸ್ ಆಗ್ತೈತೋ ಇಲ್ವೋ ಆವಾಗಲೇ ಟಿ ವಿಯಲ್ಲಿ ಬರುತ್ತೆ. ಹದಿನೈದು ದಿವಸಕ್ಕೆ ಚೆನ್ನಾಗಿರೋ ಪ್ರಿಂಟೇ ಬಂದುಬಿಡತ್ತೆ. ಇವಾಗ ಜನ ಏನು ಮಾಡ್ತಾರೆ, ಟಿ ವಿಯಲ್ಲೇ ಬರುತ್ತಲ್ಲ, ಇನ್ನು ಥಿಯೇಟ್ರಲ್ಲಿ ಹೋಗಿ ಏನು ನೋಡೋದು ಅಂದ್ಬಿಟ್ಟು ಜನಗಳೆಲ್ಲ ಅದನ್ನೇ ಯೋಚನೆ ಮಾಡ್ತಾರೆ. ಆಗೆಲ್ಲ ಫಿಲಮ್ಗಳಂದರೆ ದೊಡ್ಡ ದೊಡ್ಡ ಹೀರೋಗಳು, ರಾಜ್ಕುಮಾರ್ದೊಂದು ಬಂದರೆ ವಿಷ್ಣುವರ್ಧನ್ದೊಂದು, ಅಂಬರೀಷ್ದು, ಈ ಥರ ಒಳ್ಳೊಳ್ಳೆ ಹೀರೋಗಳ್ದು ಒಳ್ಳೊಳ್ಳೆ ಫಿಲಮ್ ಬರ್ತಾಯಿತ್ತು. ದೊಡ್ಡ ದೊಡ್ಡ ಫಿಲಮು ಒಂದೇ ತಿಂಗಳಲ್ಲಿ ಎಲ್ಲ ರಿಲೀಸುಗಳಾಗ್ತಾಯಿತ್ತು. ಈಗ ಒಂದು ವರ್ಷ ಆದರೂ ಆ ಫಿಲಮ್ಗಳೇ ಬರಲ್ಲ. ಬಂತು ಆ ಫಿಲಮ್ ಅಂದರೆ ಎಲ್ಲ ಒಂದೇ ವಾರದಲ್ಲೇ ಒಂದೇ ಸತಿ ಎಲ್ಲರ ಫಿಲಮು ಬರುತ್ತೆ. ಆದ್ದರಿಂದ ಇವ್ರಿಗೂ ಕಲೆಕ್ಷನ್ ಆಗಲ್ಲ, ಅವ್ರಿಗೂ ಕಲೆಕ್ಷನ್ ಆಗಲ್ಲ. ಅವಾಗೆಲ್ಲ ಒಂದು ಹೀರೋ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ನಾಲ್ಕೈದು ಫಿಲಮ್ ಆದರೂ ಬರ್ತಿತ್ತು. ಎರಡು ವರ್ಷ ಮೂರು ವರ್ಷ ಆದರೂ ಒಂದು ಫಿಲಮ್ ಬರೋದು ಕಷ್ಟ. ಆಗ ಹೀರೋಗಳು ಎಷ್ಟು ಜನ ಹೀರೋಗಳು, ಒಳ್ಳೊಳ್ಳೆ ಹೀರೋಗಳು. ಅವಾಗ ಹೀರೋಗಳು ಕಮ್ಮಿ ಆಗಿಬಿಟ್ಟಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವ್ರು ಇರೋವರೆಗೂ ನಮಗೆ ಫಿಲಮ್ಗಳಿಲ್ಲ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಒಂಥರ ಏನೋ ಅವ್ರದ್ದು ಒಂದು ಫಿಲಮ್ ಆದರೂ ನಮ್ಗೆ ಎಷ್ಟೋ ತುಂಬ್ದಂಗೆ ಇರ್ತಾಯಿತ್ತು. ಇವಾಗ ಅವ್ರು ಪುನೀತ್ ರಾಜ್ಕುಮಾರ್ ಅವರು ಇಲ್ಲದೆ ಆದಮೇಲೆ ಅವ್ರ ಫಿಲಮ್ಗಳೇ ಇಲ್ಲ ಅಂತ ನಮ್ಗೆ ಅನಿಸುತ್ತೆ. ಇವಾಗ ಯಾವುದು ಕನ್ನಡ ಫಿಲಮೇ ಇಲ್ಲ ಅಂತ ಅನಿಸುತ್ತೆ ನಮಗೆಲ್ಲ. ಅಂದರೆ ಪುನೀತ್ ರಾಜ್ಕುಮಾರ್ ಅವ್ರ ಫಿಲಮ್ ಅಂದರೆ ಎಲ್ಲ ಕುಟುಂಬ ಪೂರ್ತಿ ಫ್ಯಾಮ್ಲಿ ಎಲ್ಲ ಫಿಲಮ್ಗೋಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಿದ್ವಿ. ಈಗ ಫಿಲಮ್ಗಳು ಫ್ಯಾಮ್ಲಿ ಕೂತು ನೋಡೋಂಥ ಫಿಲಮೇ ಇಲ್ಲ, ನೋಡೋಕ್ಕೂ ಇಷ್ಟ ಆಗಲ್ಲ. ಇದೇ ರೀತಿ ಆದರೆ ಇನ್ನು ಮುಂದೆ ಫ್ಯಾಮ್ಲಿ ಕೂತು ನೋಡೋ ಫಿಲಮ್ ಅಂತ ಇಲ್ಲ ಅಂದ್ಬಿಟ್ಟು ಜನಗಳೆಲ್ಲ ಮರೆತೇ ಹೋಗ್ತಾರೆ. ಎಲ್ಲ ರಿಯಾಲಿಟಿ ಶೋ ಅದ್ರ ಕಡೆ ಹೆಚ್ಚಾಗಿ ಗಮನ ಕೊಡ್ತಾರೆ. ಏನಾಗ್ಬಿಟ್ಟಿದೆ ಅಂದರೆ ಯಾವುದಾದ್ರೂ ಇವಾಗ ಒಂದು ಫಿಲಮ್ ಬರುತ್ತೆ, ಅದು ಹಿಟ್ಟಾಯಿತು ಅಂದರೆ ಪ್ರತಿಯೊಬ್ಬರು ಅದೇ ರೀತಿಯೇ ತೆಗಿಯೋಕ್ಕೆ ಶುರು ಮಾಡ್ತಾರೆ.
ಮೇನ್ ಏನಾಗಿದೆ ಅಂದರೆ ಕನ್ನಡದವರು ಕನ್ನಡ ಫಿಲಮ್ ಬಿಟ್ಬಿಟ್ಟು ಬೇರೆ ಭಾಷೆ ಫಿಲಮ್ಗಳು ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಕನ್ನಡದಲ್ಲಿ ಫಿಲಮ್ ಬರೋದೇ ಕಮ್ಮಿ. ಥಿಯೇಟ್ರಲ್ಲಿ ಯಾವುದನ್ನು ನೋಡಬೇಕು ಅಂತ ಜನ ಕಾಯ್ತಾ ಇರ್ತಾರೆ. ಅದರಿಂದ ಯಾವ ಫಿಲಮು ಯಾವ ಭಾಷೆ ಬಂದರೆ ಅದಕ್ಕೆ ಹೋಗಿ ನೋಡ್ತಾರೆ. ಅವ್ರಿಗೆ ಅದನ್ನು ನೋಡಿ ನೋಡಿ ಅವ್ರು ಅದರಲ್ಲೇ ಇದ್ದೋಗ್ತಾರೆ. ಆವಾಗ ಅದು ಇಷ್ಟವೂ ಆಗಿರುತ್ತೆ. ಆವಾಗ ಆ ಭಾಷೆ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲು ಹೀರೋಗಳು ಜನಗಳಿಗೋಸ್ಕರ ಫಿಲಮ್ ಮಾಡ್ತಾಯಿದ್ರು. ಅಂದರೆ ಇವಾಗ ಅವ್ರಿಗೋಸ್ಕರ ಅವ್ರು ಫಿಲಮ್ ಮಾಡ್ತಾರೆ. ಆದ್ರಿಂದಲೇ ನಮ್ಮ ಫಿಲ ಫಿಲಮ್ ಇಂಡಸ್ಟ್ರಿ ಹೀಗಾಗಿರೋದು. ಹೋಗಲಿ, ಇವಾಗ ನಮ್ಮ ಕನ್ನಡದಲ್ಲಿ ಹೀರೋಗಳು ಎಷ್ಟು ಜನ ಇದ್ದಾರೆ? ಶಿವಣ್ಣ ಇದ್ದಾರೆ. ಎರಡು ಮೂರು ಪಿಚ್ಚರ್ ಅಂತ ಬರ್ತಾಯಿದ್ದಿದ್ದು ಶಿವಣ್ಣ ಒಬ್ಬರದ್ದೇ ವರ್ಷಕ್ಕೆ. ಶಿವಣ್ಣಗೆ ಹುಷಾರಿಲ್ಲದೆ ಆದಮೇಲೆ ಸ್ವಲ್ಪ ಅವ್ರದ್ದು ಫಿಲಮ್ ಕಮ್ಮಿ ಆಯಿತು. ಹಾಗಂತ ಶಿವಣ್ಣ ಬಿಟ್ಟಿಲ್ಲ. ಈಗಲೂ ಶಿವಣ್ಣ ನಾಲ್ಕೈದು ಫಿಲಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಅವ್ರನ್ನ ಲೆಜೆಂಟ್ ಅಂತ ಹೇಳೋದು ಜನಗಳು. ಇವಾಗ ನೋಡೋಕ್ಕೋದ್ರೆ ಚಿತ್ರರಂಗಕ್ಕೋಸ್ಕರ ಶಿವಣ್ಣ ಒಬ್ಬರೇ ಫಿಲಮ್ಗಳು ತೆಗಿತಿರೋದು. ಮತ್ತು ಸುದೀಪ್ ಅವರು, ಮತ್ತು ಅವ್ರದ್ದು ಸುದೀಪ್ ಅವ್ರದ್ದು ವರ್ಷಕ್ಕೆ ಒಂದಾದರೂ ಬರುತ್ತೆ ಫಿಲಮ್ಮು. ಇವಾಗ ಅವ್ರದ್ದು ಫಿಲಮ್ಗಳಿಲ್ಲ. ಮತ್ತು ಯಶ್ದಂತೂ ಫಿಲಮೇ ಇಲ್ಲ ಬಿಡು, ಅವರು ಒಂದು ಫಿಲಮಲ್ಲೇ ಇದ್ದೋದರು. ಆ ಯಶ್ ಐದು ವರ್ಷಕ್ಕೊಂದು ಫಿಲಮು ಅಂತ ಮಾಡ್ತಿದ್ದಾರೆ. ಇನ್ನು ಅವ್ರನ್ನ ಬಿಟ್ಟರೆ ಧ್ರುವ ಸರ್ಜಾ ಅವರು, ಮತ್ತು ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಧನಂಜಯ್, ಇನ್ನು ಉಪೇಂದ್ರ ಅವರು. ಆ ಉಪೇಂದ್ರ ಅವ್ರದ್ದು ಬರ್ತಾ ಇರುತ್ತೆ ಫಿಲಮ್ಗಳು ಅವ್ರದ್ದು. ಅವರು ಹೇಳ್ಕೊಳ್ಳೋ ರೀತಿ ಯಾವ ಫಿಲಮು ತೆಗಿತಾ ಇಲ್ಲ. ಇನ್ನು ಮಿಕ್ಕಿದವ್ರದ್ದೆಲ್ಲ ಯಾರ್ದು ಫಿಲಮ್ಗಳೇ ಇಲ್ಲ. ಕಾಮಿಡಿ ಗಣೇಶ್ ಅವ್ರದ್ದು ಬರ್ತಾಯಿತ್ತು, ಇವಾಗ ಅವ್ರದ್ದು ಇಲ್ಲ. ಈಗ ದರ್ಶನ್ ಅವ್ರದ್ದು ಆಗಾಯಿತು, ಇವಾಗ ಅವ್ರ ಫಿಲಮು ಇಲ್ಲದೆ ಆಯಿತು. ಇದೇ ರೀತಿ ಹೋದರೆ ಇನ್ನು ಕನ್ನಡ ಇನ್ ಫಿಲಮ್ ಇಂಡಸ್ಟ್ರಿನೇ ಇರಲ್ಲ, ಆ ರೀತಿ ಆಗುತ್ತೆ. ಈಗ ಇನ್ನು ಫಿಲಮ್ಗಳು ಓಡಬೇಕಂದ್ರೆ ನೆಕ್ಸ್ಟು ಜನ್ರೇಷನ್ ಬರ್ತಿದೆ ಹೊಸಬ್ರು, ಅವರಾದರೂ ಒಳ್ಳೊಳ್ಳೆ ಫಿಲಮ್ ತೆಗಿಬೇಕು. ಇಲ್ಲ ಅಂದರೆ ಎಲ್ಲರೂ ಬೇರೆ ಭಾಷೆ ಫಿಲಮ್ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಕನ್ನಡದವರು. ಈಗ ಬರೀ ಕನ್ನಡದವರೇ ಬೇರೆ ಭಾಷೆ ನೋಡೋದಲ್ಲ, ಹೀರೋಗಳು ಕೂಡ ಬೇರೆ ಭಾಷೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ಪ್ರತಿಯೊಬ್ಬರು ಗಂಭೀರವಾಗಿ ತೊಗೊಂಡು ಇದ್ರ ಬಗ್ಗೆ ಮಾತಾಡಿ ಒಳ್ಳೊಳ್ಳೆ ಫಿಲಮ್ ಕನ್ನಡದಲ್ಲಿ ಬರೋ ಹಂಗೆ ಆಗಬೇಕು. ಇಲ್ಲ ಅಂದರೆ ಕನ್ನಡ ಫಿಲಮ್ ಅನ್ನೋದು ಈ ಜನ್ರೇಷನ್ಗೆ ಮುಗಿದೋಗತ್ತೇನೋ. ನೀವು ಯಾರ ಫಿಲಮ್ಗೋಸ್ಕರ ಕಾಯ್ತಾ ಇದ್ದೀರಾ? ಇದು ನಿಮ್ಗೆ ಇದು ಏನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕನ್ನಡ ಇಂಡಸ್ಟ್ರಿಗೆಲ್ಲ ರೀಚ್ ಆಗಬೇಕು, ಎಲ್ಲ ಕಡೆ ಶೇರ್ ಮಾಡಿ.